Congress ಸರ್ಕಾರ RCB ಗೆಲುವಿನ ಪ್ರಯೋಜನ ಪಡೆಯಲಿಕ್ಕಾಗಿ 3ನೇ ತಾರೀಕು ಸಂಜೆ 7:30ಗೆ ಆಟ ಪ್ರಾರಂಭ ಆಗಿ ಇದಕ್ಕೆ ಮುಂಚೆ ನಾಳೆ ನಮ್ಮ ಸಂಭ್ರಮಕ್ಕೆ ಸಮಯ ಕೊಡಿ ಅಂತಕ್ಕಂಥ ಇದನ್ನು ಮಾಡಿ ಸರ್ಕಾರ ತಪ್ಪು ಮಾಡಿ ಪಾಪದ ಕೆಲಸವನ್ನು ಮಾಡಿ 11 ಜನರ ಸಾವಿಗೆ ಕಾರಣ ಆಗಿ ನೂರಾರು ಜನರು ಗಾಯಾಳುಗಳಾಗಿದ್ದ ಈ ಘಟನೆ ಇಡೀ ರಾಜ್ಯ ಮತ್ತು ರಾಷ್ಟ್ರದ ಮಟ್ಟದಲ್ಲಿ ಸದ್ದು ಮಾಡಿತ್ತು. ವಿರೋಧ ಪಕ್ಷಗಳು ಮತ್ತು ಜನ ಆಕ್ರೋಶಗೊಂಡು ಸರ್ಕಾರದ ತಪ್ಪುಗಳನ್ನು ಎಳೆ ಎಳೆಯಾಗಿ ಇಟ್ಟು ಪ್ರಶ್ನೆ ಮಾಡಲಾಗಿ AICC high command ಅಂತ ಏನು ಹೇಳ್ತಾರೆ ಕಾಂಗ್ರೆಸ್ನವರು, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳನ್ನು ಕರೆದು ಅವರ ಸಮಜಾಯಿಷಿಯನ್ನು ಕೇಳಲಿಕ್ಕೆ ಕರೆದರು. ನಾವು ತಿಳ್ಕೊಂಡ್ವಿ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಈ ಕ್ರೆಡಿಟ್ ವಾರ್ನಲ್ಲಿ ತಪ್ಪಿತಸ್ಥರಾಗಿದ್ದಾರೆ, ಅದರಿಂದ ಅವರನ್ನು ಬದಲಾವಣೆ ಮಾಡಿಬಿಡ್ತಾರೆ ಅನ್ನೋ ಒಂದು ಭಾವನೆಯಲ್ಲಿ ನಾವಿದ್ವಿ. ಅದರ ಬದಲಾಗಿ ಅವರ ತಲೆದಂಡ ಮಾಡೋದನ್ನ ಬಿಟ್ಟು ಜಾತಿ ಗಣತಿಯನ್ನ ಅಡ್ಡ ಇಟ್ಟು ದಾರಿ ತಪ್ಪಿಸುವ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಮಾಡಿದೆ. ಇದು ಈ ಯಾರು ಜೀವ ಕಳ್ಕೊಂಡಿದ್ದಾರೆ, ಯಾರು ಗಾಯಾಳುಗಳಾಗಿದ್ದಾರೆ, ಯಾರು ನೊಂದಿದ್ದಾರೆ ಅವರಿಗೆ ಮಾಡಿದ ಮತ್ತೊಂದು ದ್ರೋಹ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಮಾನ್ಯ DK Shivakumar ಅವರು ರಾಜೀನಾಮೆ ಕೊಡೋವರೆಗೆ ನಮ್ಮ ಹೋರಾಟ ಹೀಗೆ ಮುಂದುವರಿಯುತ್ತದೆ. ಜಾತಿ ಗಣತಿಯ ವಿಚಾರ ಈಗಾಗಲೇ ಕೇಂದ್ರ ಸರ್ಕಾರ ಜಾತಿ ಗಣತಿಯನ್ನು ಮಾಡ್ತೇವೆ ಅಂದಮೇಲೆ ಮನೆ ಮನೆಗೆ ತೆರಳಿ ಅವರು ಅಂಕಿಅಂಶಗಳನ್ನು ಮಾಡ್ತಾರೆ. ಅದನ್ನು ತೆಗೆದುಕೊಳ್ಳೋದ್ರ ಬದಲು ಈಗ 250 ಕೋಟಿಗೂ ಹೆಚ್ಚು ಹಣ ಜಾತಿ ಗಣತಿಗಾಗಿ ಬಳಕೆ ಮಾಡಿ ಜನರ ಹಣ ದುರುಪಯೋಗ ಆಗಿದೆ. ಈಗ ಅದನ್ನು ಬಿಟ್ಟು ಮತ್ತೆ ನಾವು ಜಾತಿ ಗಣತಿ ಮಾಡ್ತೇವೆ, ನಾವು ತಾತ್ವಿಕವಾಗಿ ಒಪ್ಪಿದ್ದೇವೆ, ಆದರೆ ಅನುಮಾನಗಳಿಗೆ ಎಡೆಯಾಗಿದ್ದರಿಂದ ಮತ್ತೆ ಮಾಡ್ತೇವೆ ಅಂದ್ರೆ ನೀವು ಸರಿ ಮಾಡಲಿಲ್ಲ ಅಂತ ನೀವೇ ಒಪ್ಕೊಂಡಂಗಾಯ್ತು ಈಗ. ಈ ಕಾರಣದಿಂದ ಇದು ಕೇಂದ್ರದ AICC ಅಧ್ಯಕ್ಷರಾದಿಯಾಗಿ ರಾಹುಲ್ ಗಾಂಧಿಯವರಾದಿಯಾಗಿ ಇದನ್ನು ದಾರಿ ತಪ್ಪಿಸಿ ಇವರ ರಾಜೀನಾಮೆ ಪಡೆಯೋದರ ಬದಲು ಅವರನ್ನು ಮತ್ತೆ ಮುಂದುವರಿಸುವ ಈ ಕುತಂತ್ರ ಮಾಡಿದ್ದಾರೆ. ಅದರಿಂದ ಈ ಕಾಂಗ್ರೆಸ್ಗೆ ಇಡೀ ರಾಜ್ಯದ ಜನ ಶಾಪ ಹಾಕ್ತಾರೆ, ಕಾಂಗ್ರೆಸ್ಸನ್ನ ವಿರೋಧಿಸ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಕಾರಣಕ್ಕೂ ಜನ ಅವರನ್ನ ಕ್ಷಮಿಸೋದಿಲ್ಲ. ಜನಗಣತಿ ವಿಚಾರ ಆಯಿತು. ಪದೇ ಪದೇ ಕಾಂಗ್ರೆಸ್ ಹೇಳ್ತದೆ ED, CBI ಇಂಥವುಗಳನ್ನು ನಮ್ಮ ಮೇಲೆ ಎತ್ತುಕಟ್ಟಿ ಭಾರತೀಯ ಜನತಾ ಪಕ್ಷ ನಮ್ಮನ್ನ ಅಪಾದಿತರನ್ನಾಗಿ ಮಾಡ್ತದೆ ಅಂತ. ಇವತ್ತು ED raid ಆಗಿದೆ. ಯಾಕಾಯ್ತು? ಇದು ಹೊಸ ಕೇಸೇನೂ ಅಲ್ಲ, ಇದು ಹಳೇದೇ ಕೇಸು. ನಾವು ಕೂಡ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ರೂಪಾಯಿಗಳು ಇದು ಮಿಸ್ಯೂಸ್ ಆಗಿದೆ, ಇದನ್ನ ಕದ್ದು ತಿಂದಿದ್ದಾರೆ ಕಾಂಗ್ರೆಸ್ನ ನಾಯಕರು ಇದರಲ್ಲಿದ್ದಾರೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಸದನ ನಡೆಯತಕ್ಕಂಥ ಸಂದರ್ಭದಲ್ಲಿ ಫ್ಲೋರ್ ಆಫ್ the ಹೌಸಲ್ಲಿ ಹೇಳ್ತಾರೆ 184 ಅಲ್ಲ, ಕೇವಲ 87 ಕೋಟಿ ಅಂತ ಹೇಳುದು. ಆಯ್ತು, 187 ಅಲ್ಲ 87 ಮಾತ್ರ ಅಂದಾಗ ನೀವು ನಿಮ್ಮ ಭ್ರಷ್ಟಾಚಾರವನ್ನು ಅವತ್ತೇ ಒಪ್ಕೊಂಡಿದ್ದೀರಿ, ನೀವು ರಾಜೀನಾಮೆ ಕೊಡಬೇಕಾಗಿತ್ತು. ಭ್ರಷ್ಟಾಚಾರವನ್ನು ಒಪ್ಪಿದ್ರೂ ಕೂಡ ನೀವಿನ್ನೂ ಮುಂದುವರಿತಕ್ಕಂಥದ್ದು, ಮುಖ್ಯಮಂತ್ರಿಗಳಾಗಿ ಮುಂದುವರಿತಕ್ಕಂಥದ್ದು ಇದು ನಾಚಿಕೆಗೇಡಿನ ಸಂಗತಿ. ಇದರ ಜೊತೆಯಲ್ಲಿ ಆವತ್ತೇ ಈ ಹೆಸರುಗಳು ಆ ಪಟ್ಟಿಯಲ್ಲಿ ಬಂದಿದ್ವು. ತುಕಾರಾಮ್ ಅವರು ಈ ಹಣವನ್ನ ಚುನಾವಣೆಗೆ ಬಳಕೆ ಮಾಡಿದ್ದಾರೆ ಅಂತ. ಈಗ ರೇಡ್ ಈಗ ಮಾಡಿದ ಸಂದರ್ಭದಲ್ಲಿ ಯಾರ್ಯಾರು ಎಷ್ಟೆಷ್ಟು ಖರ್ಚು ಮಾಡಿದ್ದಾರೆ ಅನ್ನೋದು ಈಗ ಸಾಬೀತಾಗ್ತಾ ಇದೆ. ಈ ಸಾಬೀತಾಗುವ ಕಾರಣ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರ ಮೆಂಬರ್ಶಿಪ್ ಕೂಡ ಹೋಗ್ತಕ್ಕಂಥ ಒಂದು ಇದಿದೆ ಮುಂದೆ. ಯಾಕೆಂತಂದ್ರೆ ಇದರಲ್ಲಿ ಎಲ್ಲ ಕಳ್ಳರು ಸಿಕ್ಕಾಕೊಳ್ತಿದ್ದಾರೆ. ಆದ್ರೆ ವಿಪರ್ಯಾಸ ಏನಂದ್ರೆ ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಆಫೀಸರ್ ಆಗಿದ್ದವರು ತೀರ್ಕೊಂಡೋದ್ರು.
ಸೂಸೈಡ್ ಮಾಡ್ಕೊಂಡ್ರು. ಅಂಥ ಪರಿಸ್ಥಿತಿ, ಎಂಥ ಒಂದು ಪರಿಸ್ಥಿತಿಯನ್ನು ಅವರು ಆವತ್ತಿನ ದಿವಸ ಎದುರಿಸಿರ್ಬೋದು, ಮಾನಸಿಕವಾದ ಹಿಂಸೆಯನ್ನ. ಈ ಸರ್ಕಾರ ಒಂದು ದಿನವೂ ಕೂಡ ಆ ಕುಟುಂಬದ ಬಗ್ಗೆ ಆಗಲಿ, ಆ ಚಂದ್ರಶೇಖರ್ ಅವರ ಪ್ರಾಣ ಕಳ್ಕೊಂಡ ವಿಚಾರವನ್ನ ಇವತ್ತಿಗೂ ಪ್ರಸ್ತಾಪ ಮಾಡೋದಿಲ್ಲ. ಅವರ ಬಗ್ಗೆ ಯಾವುದೇ ರೀತಿಯ ಒಂದೇ ಒಂದು ಮಾತನ್ನು ಕೂಡ ಇವತ್ತಿಗೂ ಆಡಿಲ್ಲ. ಅಂದ್ರೆ ನಿಮ್ಮ ಕಾಳಜಿ ಎಷ್ಟಿದೆ ಅಂತ, ನಿಮ್ಮವರ ರಕ್ಷಣೆಗೆ ನೀವು ನಿಂತಿದ್ದೀರೇ ಹೊರತು ಅನ್ಯಾಯ ಆದವರ ಪರವಾಗಿ ಈ ಸರ್ಕಾರ ಇಲ್ಲ. ಇವತ್ತು ಅದೇ ಇಡಿ ರೈಡು ಏನ್ ತಪ್ಪು ಮಾಡ್ತದೆ ಇಡಿ? ಮೂಡ ಹಗರಣದಲ್ಲಿ ನಿನ್ನೆಯೂ ಕೂಡ ಪತ್ರ ಬಂದಿದೆ ಹೊರಗಡೆ, 400 ಕೋಟಿ ಪ್ರಾಪರ್ಟಿ ಈಗಾಗಲೇ ಅವರು ರಿಕವರಿ ಮಾಡಿದ್ದಾರೆ ಅಂತ. ಹಿಂದೇನೋ ಬಂದಿತ್ತು 600 ಕೋಟಿ ಅಂತ. ಅಂದ್ರೆ ಸಾವಿರಾರು ಕೋಟಿ ಹಣವನ್ನ ಸರ್ಕಾರಕ್ಕೆ ಉಳಿಸ್ಕೊಡ್ತಾ ಇದೆ ಇವತ್ತದು. ಮಾಡಿದ ತಪ್ಪೇನು? ಆದರೆ ನೀವು ಸಿಕ್ಕಿ ಬಿದ್ದಿದ್ದೀರಿ, ಸರ್ಕಾರ ಅದರಲ್ಲಿ ಸಿಕ್ಕಿ ಬಿದ್ದಿದೆ. ಇದು ನಿಮ್ಮ ಪ್ರಶ್ನೆ ಇರ್ತಕ್ಕಂಥದ್ದು. ನೀವು ತಪ್ಪು ಮಾಡದೇ ಇದ್ರೆ ಯಾವ ಸಂಸ್ಥೆಯೂ ನಿಮ್ಮ ಹಿಂದೆ ಬರೋದಿಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳದೆ ನೀವು ಪದೇ ಪದೇ ಕೇಂದ್ರ ಸರ್ಕಾರವನ್ನು ದೂರ್ತಕ್ಕಂಥದ್ದು ಸರಿಯಲ್ಲ. ಯಾಕಂದ್ರೆ ನೀವು ಕಡು ಭ್ರಷ್ಟರಾಗಿದ್ದೀರಿ. ನಿಮ್ಮ ಭ್ರಷ್ಟಾಚಾರವನ್ನ ಹಿಡೀತಕ್ಕಂಥ ಕೆಲಸವನ್ನ ಈ ಸಂಸ್ಥೆಗಳು ಮಾಡ್ತಾ ಇವೆ. ಭಾರತೀಯ ಜನತಾ ಪಕ್ಷ ನಿಮ್ಮ ವಿರುದ್ಧವಾಗಿ ಹೋರಾಟ ಮಾಡ್ತಿದೆ. ಇದನ್ನು ಬಿಟ್ಟು ಬೇರೆ ಬೇರೆ ದಿಕ್ಕಿಗೆ ತಿರುಗಿಸ್ತಕ್ಕಂಥ ಕೆಲಸವನ್ನ ಮಾಡಬೇಡಿ. ಇದರಿಂದ ನಿಮ್ಮ ಭ್ರಷ್ಟಾಚಾರ ಬಯಲಾಗಿದೆ. ಮುಂದುವರಿಯಲಿಕ್ಕೆ ನಿಮಗೆ ಯಾವುದೇ ನೈತಿಕತೆ ಇಲ್ಲ. ಆದ್ದರಿಂದ ಇದನ್ನ ಈಗ ನೀವು ಈ ಕಾಲ್ತುಳಿತದಿಂದ ಸತ್ತವರ ವಿಚಾರವನ್ನ ಮುಚ್ಚಿಡಲಿಕ್ಕೆ ಈ ರೀತಿಯ ವ್ಯರ್ಥ ಪ್ರಯತ್ನಗಳನ್ನು ಮಾಡ್ತಿದ್ದೀರಿ. ಮಾಡದೆ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ.